ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಹಣ್ಣುಗಳೆಲ್ಲ ತುಂಬ ಇತ್ತು ಅಂತ ಹೇಳಿ ದಾಳಿಂಬೆ ಹಣ್ಣು ಬಿಡಿಸಿಟ್ಕೊಂಡಿದ್ದೀನಿ. ಅದನ್ನು ಜ್ಯೂಸ್ ಮಾಡೋಣ ಅಂತ. ಮಾಮೂಲಿ ನೀವೆಲ್ಲರೂ ಮಾಡೋ ಹಾಗೆಯೇ ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮೊದಲು ಈ ದಾಳಿಂಬೆ ಹಣ್ಣೆಲ್ಲ ಬಿಡಿಸಿ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದೀನಿ ಜಾರಿಗೆ. ಇದಕ್ಕೆ ಒಂದು ಸ್ವಲ್ಪ, ಒಂದು ಅರ್ಧ ಕಾಲು ಚಮಚದಷ್ಟು ಏಲಕ್ಕಿ ಪುಡಿ ಹಾಕೋಣ. ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂಥ ದಾಳಿಂಬೆ ಹಣ್ಣಿನ ಜ್ಯೂಸು, ರಕ್ತ ವೃದ್ಧಿ ಆಗುತ್ತೆ ಅನ್ನೋದು ಗೊತ್ತಿದೆ ಎಲ್ಲರಿಗೂ. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಸಕ್ಕರೆ ಹಾಕ್ತಾಯಿದ್ದೀನಿ. ನಾನು 3.5 ಚಮಚ ಇಟ್ಕೊಂಡಿದ್ದೀನಿ. ಅದಕ್ಕೆ ಸಿಹಿ ನಿಮಗೆ ಬೇಕಾದಷ್ಟು ಹಾಕ್ಕೊಂಡ್ರೆ, ಬೇಕಿದ್ದರೆ ಹಾಕ್ಕೊಳ್ಬೋದು. ಹಾಲು ಹಾಕ್ತಾಯಿದ್ದೀನಿ. ಹಾಲು ಒಂದು ಲೋಟ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಬೇಕು. ಹಾಲು ದಪ್ಪ ಇರಬಾರ್ದು. ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ನಂತರ ಹಾಕ್ಕೊಳ್ಳೋಣ. ಈಗ ಅದನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಸೋಸ್ಕೊಂಬಿಡೋಣ. ಸೋಸ್ಕೊಂಬಿಟ್ಟು ಬೀಜ ಎಲ್ಲ ಮಿಕ್ಸಿ ಮಾಡಬೇಕಾದ್ರೆ ನಿಲ್ಲಿಸಿ ನಿಲ್ಲಿಸಿ ಮಿಕ್ಸಿ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಬೀಜಗಳೆಲ್ಲ ಕರ್ಗೋಗ್ಬಿಡುತ್ತೆ. ಬೀಜಗಳು ಹಾಗೂ ನೈಸ್ ಆಗದ ಹಾಗೆ ನಿಲ್ಲಿಸಿ ನಿಲ್ಲಿಸಿ ಇದನ್ನು ಮಿಕ್ಸಿ ಮಾಡಬೇಕು, ನಿಲ್ಲಿಸಿ ನಿಲ್ಲಿಸಿ. ಈಗ ಇದು ನೋಡಿ ನೋಡಿ, ಬೀಜ ಒಂದು ಕೂಡ ಇದಾಗಿಲ್ಲ. ಅದರ ತಿರುಳೆಲ್ಲ ಪೂರ ಕರಗಿ ಹಾಲಿನೊಟ್ಟಿಗೆ ಬೆರ್ತು ಹೋಗಿದೆ. ಹೌದಾ? ಯಾಕಂದರೆ ಒಂದೇ ಸಾರಿ ಬ್ಲೆಂಡ್ ಮಾಡಿಬಿಟ್ರೆ, ಎಕ್ದಮ್ ತಿರುಗಿಸ್ಬಿಟ್ರೆ ಬೀಜ ಕೂಡ ಕರಗೋಗುತ್ತೆ. ಈಗ ಇದಕ್ಕೆ ಸರ್ವ್ ಮಾಡೋಣ ಸ್ನೇಹಿತರೆ. ನೋಡಿ, ಈಗ ದಾಳಿಂಬೆ ಹಣ್ಣಿನ ಜ್ಯೂಸ್, ಸೊಗಸಾದ ದಾಳಿಂಬೆ ಹಣ್ಣಿನ ಜ್ಯೂಸ್ ರೆಡಿ. ಈಗ ಸ್ವಲ್ಪ ಹೊತ್ತು ಬಿಟ್ಟರೆ, ಈಗ ಹಾಲು ಬೆರ್ತಿರೋದ್ರಿಂದ ಬೆಳ್ಳಗೆ ಕಾಣುತ್ತೆ. ಸ್ವಲ್ಪ ಹೊತ್ತು ನೀವು ಹಾಗೆ ಬಿಟ್ಬಿಟ್ರೆ ಕೆಂಪಗೆ ಹಾಗೆ ಜ್ಯೂಸು ರೆಡ್ಡಾಗಿ ಕಾಣಿಸುತ್ತೆ. ದಾಳಿಂಬೆ ಹಣ್ಣಿನ ಬೀಜ ಹೇಗಿದೆಯೋ ಹಾಗೇ ಅದು ಕೂಡ ರೆಡ್ಡಾಗಿ ಕಾಣಿಸುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ದಾಳಿಂಬೆ ಜ್ಯೂಸ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, thank you, bye. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂದರೆ ಬಹಳ ಒಳ್ಳೆಯದು. ರಕ್ತ ವೃದ್ಧಿ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ, ಕಿಡ್ನಿ ಕೂಡ ಬಹಳ ಒಳ್ಳೆಯದು ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.